ನಮಸ್ಕಾರ. ನಿಮ್ಮ ಭಗವದ್ಗೀತೆ ಕನ್ನಡ ಶ್ಲೋಕ ಅರ್ಥ ಚಾನೆಲ್ಗೆ ಸ್ವಾಗತ. ಭಗವದ್ಗೀತೆ ಈ ಪ್ರಪಂಚದ ಅತ್ಯಂತ ಶ್ರೇಷ್ಠ ಆಧ್ಯಾತ್ಮಿಕ ಗ್ರಂಥ. ಇದು ನಮಗೆ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಯಶಸ್ಸು ಪಡೆಯಲು ಮಾರ್ಗವನ್ನು ತೋರುತ್ತದೆ. ಇಂದು ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕವನ್ನು ಅರ್ಥೈಸೋಣ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವ ಮಾಮಕ ಪಾಂಡವಾಶ್ಚೈವ ಕಿಮುಕುರ್ವತ ಸಂಜಯ. ಈ ಶ್ಲೋಕದಲ್ಲಿ ಕೌರವರ ರಾಜ ಧೃತರಾಷ್ಟ್ರನು ತನ್ನ ಸಚಿವೆ ಸಂಜಯನನ್ನು ಕೇಳುತ್ತಾನೆ, ಧರ್ಮಕ್ಷೇತ್ರ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಲು ಸೇರಿದ ನನ್ನ ಮಕ್ಕಳು ಕೌರವರು ಪಾಂಡವರು ಏನನ್ನು ಮಾಡಿದರು? ಈ ಶ್ಲೋಕವು ಮಹಾಭಾರತದ ಯುದ್ಧ ಆರಂಭದ ದೃಶ್ಯವನ್ನು ನಿರೂಪಿಸುತ್ತದೆ. ಕುರುಕ್ಷೇತ್ರವು ಧರ್ಮಕ್ಷೇತ್ರವೆಂದು ಕರೆಯಲ್ಪಟ್ಟ ಕಾರಣ ಧೃತರಾಷ್ಟ್ರನಿಗೆ ಚಿಂತೆಯಾಗಿತ್ತು, ಈ ಪವಿತ್ರ ಸ್ಥಳ ಪಾಂಡವರ ಪರವಾಗಿ ಪರಿಣಾಮ ಬೀರುತ್ತಾ? ಅದರಲ್ಲೂ ಅವನು ತನ್ನ ಮಕ್ಕಳನ್ನು ಮಾಮಕಾಹ ನನ್ನವರು ಎಂದು ಮತ್ತು ಪಾಂಡವರನ್ನು ಪಾಂಡವ ಅವರವರು ಎಂದು ಪ್ರತ್ಯೇಕವಾಗಿ ಉಲ್ಲೇಖಿಸುತ್ತಾನೆ. ಇದು ಅವನ ಪಕ್ಷಪಾತದ ಮನೋಭಾವವನ್ನು ತೋರಿಸುತ್ತದೆ. ಈ ಶ್ಲೋಕದಿಂದ ನಮಗೆ ಒಂದು ದೊಡ್ಡ ಪಾಠ ಸಿಗುತ್ತದೆ. ಪಕ್ಷಪಾತ ಮತ್ತು ಅಹಂಕಾರ. ಧೃತರಾಷ್ಟ್ರನು ತನ್ನ ಮಕ್ಕಳನ್ನು ಮಾತ್ರ ನಮ್ಮವರು ಎಂದು ಪರಿಗಣಿಸುತ್ತಾನೆ. ಜೀವನದಲ್ಲಿ ನಾವು ತಾರತಮ್ಯದಿಂದ ನಿರ್ಧಾರ ತೆಗೆದುಕೊಂಡರೆ ಅದು ತಪ್ಪಾಗಬಹುದು. ಧರ್ಮಕ್ಷೇತ್ರ ವರ್ಸಸ್ ಅಧರ್ಮ. ನಮ್ಮ ಜೀವನವೂ ಕೂಡ ಒಂದು ಕದನಕ್ಷೇತ್ರ. ನಾವು ಸದಾ ಧರ್ಮದ ಮಾರ್ಗವನ್ನು ಅನುಸರಿಸಬೇಕಾ ಅಥವಾ ಸ್ವಾರ್ಥಪರವಾಗಬೇಕಾ ಎಂಬ ಪ್ರಶ್ನೆ ಎದುರಾಗುತ್ತದೆ. ಸಚಿವನ ಪಾತ್ರ, ಗುಡ್ ಗೈಡೆನ್ಸ್. ಸಂಜಯನು ಶಾಂತನಾಗಿ ಉತ್ತರಿಸುತ್ತಾನೆ. ಜೀವನದಲ್ಲಿ ಒಳ್ಳೆಯ ಮಾರ್ಗದರ್ಶಕರು, ಮೆಂಟರ್ಸ್ ಇದ್ದರೆ ನಾವು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಈ ಶ್ಲೋಕದಲ್ಲಿ ಭಗವದ್ಗೀತೆಯ ಶಾಂತ ಆಲೋಚನೆಗೆ ಬಿಗಿಯ ಪರಿಕಲ್ಪನೆಯಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಎರಡನೇ ಶ್ಲೋಕವನ್ನು ನೋಡೋಣ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸುತ್ತದೆ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಮತ್ತಷ್ಟು ಶ್ಲೋಕಗಳ ಅರ್ಥವನ್ನು ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು. ಹರೇ ಕೃಷ್ಣ.